ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪುರಾಣಗಳು ಹಿಂದೂ ಶಾಸ್ತ್ರಗಳ ಅತಿ ಮುಖ್ಯವಾದ ಭಾಗವಾಗಿದೆ. ಪುರಾಣ ಶಬ್ದವು ಪುರಾತನ ಎಂಬರ್ಥವನ್ನು ಸೂಚಿಸುವುದು. ಆದರೆ ಹಿಂದಿನಿಂದಲೂ ಜೀವಿಸಿರುವ ಅಥವಾ ಪುರಾತನವಾದರೂ ನಿತ್ಯ ನೂತನವಾಗಿರುವ, ಅಂದರೆ ಸರ್ವಕಾಲಕ್ಕೂ ಅನ್ವಯಿಸುವ ಅಂಶವನ್ನು ಹೊಂದಿರುವ ಎಂಬ ಅರ್ಥದಲ್ಲಿಯೂ ಪುರಾಣ ಶಬ್ದವನ್ನು ಬಳಸಲಾಗಿದೆ. ವೇದ ಮತ್ತು ಉಪನಿಷತ್ತುಗಳ ಸೂಕ್ಷ್ಮ ರೂಪವನ್ನು ಅವತಾರಗಳು, ಋಷಿಮುನಿಗಳು, ಅರಸರು ಹಾಗೂ ಭಕ್ತರುಗಳ ಜೀವನದ ಸ್ಥೂಲ ದೃಷ್ಟಾಂತಗಳ ಮೂಲಕ ಜನಸಾಮಾನ್ಯರ ಮನಸ್ಸಿಗೂ ತಲುಪುವಂತೆ ಮಾಡುವಲ್ಲಿ ಪುರಾಣಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಸಾವಿರಾರು ವರ್ಷಗಳಿಂದಲೂ ಅವುಗಳು ನಮ್ಮ ಜನಾಂಗದ ಮೇಲೆ ಪ್ರಭಾವ ಬೀರುತ್ತಿವೆ. ಪುರಾಣಗಳ ಅತಿ ಮುಖ್ಯ ಅಂಶವೆಂದರೆ ಅವು ಜ್ಞಾನ ಮತ್ತು ಭಕ್ತಿ ಇವುಗಳನ್ನು ಸಾಮರಸ್ಯಗೊಳಿಸುತ್ತವೆ. ಪುರಾಣಗಳನ್ನು ಸನಾತನ ಸಂಸ್ಕೃತಿಯ ಆಧಾರ ಸ್ತಂಭಗಳು ಎನ್ನಬಹುದು. ಅವು ನಮ್ಮ ಧರ್ಮ ಮತ್ತು ಸಂಸ್ಕೃತಿ ಪ್ರಸಾರಕ್ಕೆ ಬೇಕಾದ ಭವ್ಯ ಆದರ್ಶವನ್ನು ಬಿತ್ತುವ ಕಥೆಗಳನ್ನು ಒಳಗೊಂಡಿರುವ ಸ್ಫೂರ್ತಿದಾಯಕ ಶೈಕ್ಷಣಿಕ ಉಪಕರಣ. ಶ್ರೇಷ್ಠ ಮೌಲ್ಯಗಳ ಬಹುದೊಡ್ಡ ಭಂಡಾರವಾಗಿರುವ ಇವುಗಳಿಂದ ನಮ್ಮ ಸಮಾಜವು ಅಳವಡಿಸಿಕೊಳ್ಳಬೇಕಾಗಿರುವುದು ಹಲವು ಅಂಶಗಳಿದ್ದರೂ ನಮ್ಮ ಮಕ್ಕಳನ್ನು ಅದರಿಂದ ದೂರ ಕೊಂಡೊಯ್ಯುತ್ತಿದ್ದೇವೆ. ನಮ್ಮ ಧರ್ಮ ಮತ್ತು ಸಂಸ್ಕೃತಿ ಪ್ರಸಾರಕ್ಕೆ ಪುರಾಣಗಳಲ್ಲಿ ಬರುವ ಮಹಾ ವ್ಯಕ್ತಿಗಳ ಜೀವನ ದರ್ಶನವನ್ನು ಎಳೆಯ ಮನಸ್ಸಿನಲ್ಲಿ ಪರಿಣಾಮಕಾರಿಯಾಗಿ ಬಿತ್ತಬೇಕಾದ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ನಾನು ಪೌರಾಣಿಕ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ಇದರಲ್ಲಿ ಮೊದಲನೆಯದು ಜನ್ಮದಾತರ ಸೇವೆಗೆ ಆದರ್ಶನಾದ ಋಷಿಕುಮಾರ. ರಾಜ ದಶರಥನು ಅಯೋಧ್ಯೆಯ ದಕ್ಷ ಕೆಚ್ಚೆದೆಯ ಸಮರ್ಥ ಆಡಳಿತಗಾರನಾಗಿದ್ದು ಕರ್ತವ್ಯದಲ್ಲಿ ಸಫಲನಾಗಿ ರಾಜ್ಯ ಪಾಲನೆಯಲ್ಲಿ ತನ್ನ ಪ್ರಜೆಗಳನ್ನು ಪ್ರೇಮದಿಂದ ಕಾಣುತ್ತಿದ್ದ. ರಾಜ್ಯದಲ್ಲಿ ಎಲ್ಲರೂ ಸಂತೋಷ ಮತ್ತು ಸಂತೃಪ್ತ ಜೀವನ ನಡೆಸುತ್ತಿದ್ದರು. ಒಂದು ದಿನ ಕೆಲವು ಕಾಡು ಪ್ರಾಣಿಗಳು ಊರಿನ ಮನೆಯ ಹಸು ಎಮ್ಮೆಗಳನ್ನಲ್ಲದೆ ಪ್ರಜೆಗಳ ಮೇಲೂ ದಾಳಿ ಮಾಡುತ್ತಿವೆ ಎನ್ನುವ ಸಂದೇಶ ಬಂದಿತು. ತನ್ನ ಪ್ರಜೆಗಳ ಸುರಕ್ಷತೆಗಾಗಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡಲು ರಾಜನು ನಿರ್ಧರಿಸಿದನು. ಮರುದಿನ ಬೇಟೆಯಾಡಲು ತನ್ನ ಸೈನಿಕರ ಜೊತೆಗೆ ಹೊರಟನು. ತಂಪಾದ ರಾತ್ರಿಯಲ್ಲಿ ನದಿ ತೀರದಲ್ಲಿ ರಾಜನು ಬೇಟೆಯ ಸುಖವನ್ನು ಅನುಭವಿಸುತ್ತಾ ಬೇಟೆಯಾಡುತ್ತಿದ್ದ. ಶಬ್ದ ಬರುತ್ತಿರುವ ದಿಕ್ಕು ಗ್ರಹಿಸಿ ಬಾಣಪ್ರಯೋಗ, ಅಂದರೆ ಶಬ್ದಭೇದಿ ಮಾಡುವ ವಿದ್ಯೆ ದಶರಥನಿಗೆ ಕರಗತವಾಗಿತ್ತು. ಈ ನಿಶಬ್ದ ರಾತ್ರಿಯಲ್ಲಿ ಪ್ರಾಣಿಯೊಂದು ನೀರು ಕುಡಿಯುತ್ತಿರುವ ಶಬ್ದವನ್ನು ಗ್ರಹಿಸಿ ಆ ದಿಕ್ಕಿನಲ್ಲಿ ಬಾಣಪ್ರಯೋಗ.
ಆದರೆ ಪ್ರಾಣಿಯ ನರಳುವಿಕೆಯ ಬದಲು ಮನುಷ್ಯನೊಬ್ಬನು ನೋವಿನಿಂದ ಚಿತ್ಕರಿಸುತ್ತಿರುವುದು ಕೇಳಿ ಈ ಸ್ಥಳಕ್ಕೆ ಧಾವಿಸಿದಾಗ ಓರ್ವ ಋಷಿಯ ಹೃದಯಕ್ಕೆ ತನ್ನ ಬಾಣ ಚುಚ್ಚಿರುವುದು ಕಂಡು ದಶರಥನಿಗೆ ಬಹು ದುಃಖವಾಯಿತು. ಋಷಿಯು ನೋವಿನಲ್ಲಿ, ನಾನು ನನ್ನ ವೃದ್ಧ ಮತ್ತು ಅಂಧ ತಂದೆ ತಾಯಿಯರಿಗೆ ನೀರು ತರಲು ಬಂದಿದ್ದೇನೆ, ಏತಕ್ಕಾಗಿ ನನ್ನ ಮೇಲೆ ಬಾಣ ಪ್ರಯೋಗ ಮಾಡಿದೆ ಎಂದು ಕೇಳಿದ. ನಂತರ ತನ್ನನ್ನು ಹೆತ್ತವರಿಗೆ ನೀರು ಕೊಡಲು ತಿಳಿಸಿ ತನ್ನ ಪ್ರಾಣ ತ್ಯಜಿಸಿದ. ಅರಸನು ಋಷಿ ಹೇಳಿದ ದಿಕ್ಕಿನಲ್ಲಿ ನೀರು ತೆಗೆದುಕೊಂಡು ಹೋದಾಗ ಅಲ್ಲಿ ವಯಸ್ಸಾದ ಅಂಧ ಪೋಷಕರು ತಮ್ಮ ಮಗನೇ ಬಂದನೆಂದು ತಿಳಿದು, ನಮಗೆ ಬಾಯಾರಿತ್ತು, ತಡವಾಯಿತೇಕೆ ಎಂದರು. ಆಗ ದಶರಥನು ನಡೆದ ಘಟನೆ ತಿಳಿಸಿ, ನಮ್ಮ ಮಗನನ್ನು ತಿಳಿಯದೆ ನಾನು ಹತ್ಯೆ ಮಾಡಿದೆ, ಕ್ಷಮಿಸಿ ಎಂದು ಕೇಳಿಕೊಂಡನು. ದುಃಖಭರಿತ ಪೋಷಕರು ತಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗೆಂದು ದಶರಥನನ್ನು ಕೇಳಿಕೊಂಡರು. ತಮ್ಮ ಜೀವಿತದ ಕೊನೆಯ ಕಾಲದಲ್ಲಿ ತಮ್ಮ ಸೇವೆಯ ಶ್ರದ್ಧೆಯಿಂದ ಪಾಲಿಸುತ್ತಿದ್ದ ಏಕೈಕ ಪುತ್ರನ ಅಗಲಿಕೆಯನ್ನು ಅವರು ತಡೆಯದಾದರು. ವೃದ್ಧ ದಂಪತಿಗಳು ದಶರಥನಿಗೆ, ನಮಗಾದ ಹಾಗೆಯೇ ನಿನ್ನ ಮಕ್ಕಳು ಕೂಡ ನಿನ್ನ ಕೊನೆಯ ಕ್ಷಣದಲ್ಲಿ ದೂರವಾಗಲಿ ಎಂದು ಶಪಿಸಿ ನಿಧನರಾದರು. ರಾಜ ದಶರಥನು ಈ ಪ್ರಸಂಗದಿಂದ ತುಂಬ ದುಃಖಿತನಾಗಿ ಆ ವೃದ್ಧ ದಂಪತಿಗಳ ಶವ ಸಂಸ್ಕಾರ ಮಾಡಿ ಅಗಲಿದ ಆತ್ಮಗಳಿಗೆ ಶಾಂತಿಯನ್ನು ಪ್ರಾರ್ಥಿಸಿ ತನ್ನ ರಾಜಧಾನಿಗೆ ತೆರಳಿದನು. ಕೆಲವು ದಿನಗಳ ನಂತರ ಈ ಎಲ್ಲ ಘಟನೆಗಳನ್ನು ಅವನು ಮರೆತು ಹೋದನು. ದಶರಥನ ಬಾಣದಿಂದ ಹತನಾದ ಋಷಿಕುಮಾರ ಯಾರು ಎಂದು ನಿಮಗೆ ತಿಳಿದಿದೆಯೇ? ಅದು ಯಾರೆಂದರೆ ಅವನೇ shravanakumara. ನಮಸ್ಕಾರ. ಈ ಕತೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.